ನಾನು ಈ ಕಾವಿ ತೊಡಲಿಕ್ಕೆ ಅಥವಾ ಈ ಸ್ವಾಮಿ ಆಗಲಿಕ್ಕೆ ನಾನು ಒಂದು ಸಣ್ಣವನಿದ್ದಾಗ ಒಂದು ಚರಿತ್ರೆಯನ್ನು ಕೇಳಿದ್ದೆ ನಾನು. ಅದು ಗಂಗಾಧರ ಜಗದ್ಗುರುಗಳು ಅಂತ ಏನಿದ್ದಾರೆ ಅವರ ಚರಿತ್ರೆಯನ್ನು ಕೇಳಿದ್ದೆ ನಾನು. ನನ್ನ ಫಸ್ಟ್ ವಚನನೇ ಅವ್ರ ಬಗ್ಗೆ ಬರೆದಿದ್ದು. ಅವರವರ ಗ್ರಂಥಕ್ಕೆ, ಅವರವರ ಪಂಥಕ್ಕೆ, ಅವರವರ ಸ್ವಂತಕ್ಕೆ ಜೈವಾಗಲೆನ್ನುವರ ಕಂಡನೆಯ, ಅವರವರ ಜಾತಿಗೆ, ಅವರವರ ಮಾತಿಗೆ, ಅವರವರ ಪ್ರಖ್ಯಾತಿಗೆ ಜಯವಾಗಲೆನ್ನುವರ ಕಂಡನೆಯ, ಅವರವರ ಬರುವಿಂಗೆ, ಅವರವರ ಇರುವಿಂಗೆ, ಅವರವರ ತವರಿಂಗೆ ಜಯವಾಗಲೆನ್ನುವರ ಕಂಡನೆಯ, ಮಾನವ ಧರ್ಮಕ್ಕೆ ಜಯವಾಗಲಿ ಎಂದು ಹರಸಿದ ಹರನೇ ನೀನೊಬ್ಬನಯ್ಯ ಗಂಗಾಧರ ಜಗದ್ಗುರುಗಳೇ ಶಾಸನಾಧೀಶ.